Would you believe that there is a school in Bengaluru with no fees, exams or certificates? I stumbled upon it online and decided to visit. As soon as I stepped inside, I was greeted by a vibrant symphony of colors. Kids were immersed in their passions, painting vivid canvases, playing tabla, molding clay, and even tending to a mini farm. This school follows the Bharatiya model of education, emphasizing pure learning, curiosity, and joy without the pressure of grades. While not every school can replicate this, but India's new education policy subtly embraces transformation. It prioritizes holistic development, ethical values, and mental well-being, inspired by elements reminiscent of the traditional Gurukul system. The policy aims to achieve a hundred percent gross enrollment ratio in school education by two thousand thirty and plans to bring back two crore dropout children. It also promotes creating multidisciplinary institutions and a National Research Foundation for Advanced Studies. If you ever get the chance, visit this school once and details are in the caption.
Education ಅನ್ನೋದು ನಿಮ್ಮ ಪ್ರಕಾರ ಎಷ್ಟು ಬದಲಾಗ್ಬೇಕು ಸರ್? ಈಗ ಎಜುಕೇಶನ್ ಸಿಗ್ತಾ ಅಂದರೆ ರೀತಿ ಎಜುಕೇಶನ್
ಇಲ್ಲ, ಅದು ಅಲ್ಲ ಕೇಳಿ, ನಾನು ನನ್ನ ಪ್ರಕಾರ ಹೇಳ, ಇದು ನನ್ನ ಪ್ರಕಾರ, ಇದು ಪ್ರಜಾಕೀಯದ್ದು ಅಂತ ಹೇಳ್ಬಿಡಿ.
ಇಲ್ಲ, ಪರ್ಸ್ನಲ್.
ಪ್ರಜಾಕೀಯದ್ದು ಜನಗಳು ಏನು ಡಿಸೈಡ್ ಮಾಡ್ತಾರೋ ಅದು.
ಓಕೆ ಓಕೆ ಹಾಂ
ನನ್ನ ವೈಯಕ್ತಿಕ ಅಭಿಪ್ರಾಯ, ಎಜುಕೇಷನ್ ಅನ್ನೋದೇ ಫ್ರೀಡಮ್ ನನ್ನ ಪ್ರಕಾರ.
ಓಕೆ
ಏನು ಹೇಳಿ, ಇವಾಗ ನನಗೇನೋ ಇಷ್ಟ, ನಾನು ಅದನ್ನು ಮಾಡೋ ಥರ ನನಗೆ ಅಟ್ಮಾಸ್ಫಿಯರ್ ಇರಬೇಕು. ನಾಳೆ ನಾನು ಬರೀ ಪೇಂಟಿಂಗ್ ಮಾಡೋದೇ ಇಷ್ಟ, ನನ್ನ ನೀವು ಹೋಗ್ಬಿಟ್ಟು ಇಂಜಿನಿಯರ್ ಆಗುವಂಥ ಫೋರ್ಸ್ ಮಾಡೋ ಶಿಕ್ಷಣ ವ್ಯವಸ್ಥೆ ಇರಬಾರ್ದು.
ಎಸ್ ಓಕೆ
ಇವನ್ ಫಾ ತಂದೆ ತಾಯಿ ಅಂದರು ಪೇರೆಂಟ್ಸು ಯೋಚನೆ ಮಾಡಬೇಕು, ಸಿಸ್ಟಮು ಯೋಚನೆ ಮಾಡಬೇಕು. ನಾನು ಬರೀ ಪೇಂಟಿಂಗ್ ಮಾಡ್ಕೊಂಡು ನನ್ನ ಜೀವನದ ಸಂತೋಷವಾಗಿರ್ಬೋದು ನಾನು, ಅಲ್ವಾ? ಆಗಲ್ಲ ಅಂತೇನಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಖಂಡಿತ.
ಸಿ, ಆ ಥರ ವೈವಿಧ್ಯಮಯವಾದ ಶಿಕ್ಷಣ ವ್ಯವಸ್ಥೆ ಇರಬೇಕು. ನನ್ನ ಪ್ರಕಾರ ಬರೀ ಬೇಸಿಕ್ ಎಜುಕೇಷನ್. ಬೇಸಿಕ್ ಅಂದ್ರೇನು? ನಿಮಗೆ ಬೇಸಿಕ್ ಏನು ಬೇಕಾಗಿರೋದು?
General.
General knowledge, language, ಒಂದು ಮೂರ್ನಾಲ್ಕು ಲ್ಯಾಂಗ್ವೇಜ್ ಮಾತಾಡೋದಕ್ಕೆ, ಕಮ್ಯುನಿಕೇಟ್ ಮಾಡೋದಕ್ಕೆ.
okay okay
ನಿಮ್ಗೆ ಅದ್ರಲ್ಲಿ ವ್ಯಾಕರಣ ಗೀಕರಣ ದೊಡ್ಡ ದೊಡ್ಡದು ಬೇಕಾಗಿಲ್ಲ. ಅಂಥದ್ದು ಬೇಕಾಗಿರೋರು ಲೆಕ್ಚರರ್ ಆಗೋರು ಅದನ್ನು ಓದಲಿ.
ಹ್ಞೂ
ನನಗೊಂದು ಮೂರು ಲ್ಯಾಂಗ್ವೇಜ್ ನಾನು ಕಮ್ಯುನಿಕೇಟ್ ಮಾಡೋಕ್ಕೆ ಬೇಕು. ನನಗೊಂದು ಮ್ಯಾಥ್ಸು, ಸಿಂಪಲ್ ಮ್ಯಾಥಮೆಟಿಕ್ಸು, ಕ್ಯಾಲ್ಕುಲೇಷನ್ ಬೇಕು ನನಗೆ. ಕಾಮನ್ ಸೆನ್ಸ್ ಏನಂದ್ರೆ ಜನರಲ್ ನಾಲೆಡ್ಜ್ ಅಂದರೆ ಸೈನ್ಸು, ಮ್ಯಾಥ್ಸು, ಸೋಷಿಯಲ್ ಸ್ಟಡೀಸು, ಇದೆಲ್ಲ ಏನು ಅನ್ನೋ ಬೇಸಿಕ್ ಸಾಕು ನನಗೆ, ಅಲ್ವಾ? ಗೂಗಲ್ ಇರ್ಬೇಕಾ ನಿಮ್ಗೆ? ಅದೆಲ್ಲ ಬೇಕಾ ಅಲ್ವಾ?
ಇವಾಗೆಲ್ಲ ಗೂಗಲ್ಲೇ ಸಿಗುತ್ತಲ್ಲ,
ನಾನು ಹೇಳಿದ್ದು ನಿಮಗೆ ಅಕ್ಬರ್ ಯಾವ ಇದರಲ್ಲಿ ನಮ್ಮ ಇದಕ್ಕೆ ಬಂದಾಗ ಪಟ್ ಅಂತ ತೋರಿಸುತ್ತೆ
ಸಿಗುತ್ತೆ. ಮತ್ತು ಅಂದರೆ ಅವಾಗ ಅದೆಲ್ಲ ಗೊತ್ತಿರಲಿಲ್ಲ, ಹೇಳ್ಕೊಡ್ತಾ ಇದ್ರು.
ಅಲ್ವಾ? ಇದೆ ಟೆಕ್ನಾಲಜಿ.
ಹಾಂ,
ಆಮೇಲೆ ನಿಮ್ಗೆ ಅದು ಬೇ ನನ್ನ ಪ್ರಕಾರ ಅದು ರಿಲೆವೆಂಟು ಅಲ್ಲ. ನಮ್ಗೊಂದು ನಾಲೆಡ್ಜ್ ಇದ್ರೆ ಸಾಕು, ಇವರೆಲ್ಲ ನಮ್ಮನ್ನು ಆಳಿದ್ರು, ಈ ಥರ ನಮ್ಮ ಚರಿತ್ರೆ ಹಿಂಗಿತ್ತು, ನಮ್ಮ ಹಕ್ಕ ಬುಕ್ಕರು, ವಿಜಯನಗರ ಸಾಮ್ರಾಜ್ಯ, ಒಂದು ನಾಲೆಡ್ಜ್ ಅಷ್ಟೇ, ಹಿಂಗೆ ಹಿಂಗಿತ್ತಪ್ಪ ಅಂತ ಒಂದು ಹೇಳ್ಬಿಟ್ರೆ ಸಾಕು. ಮಿಕ್ಕಿದ್ದೇನಿದ್ರು ಕೂಡ ಏನು ಸ್ಕಿಲ್ ಎಜುಕೇಶನ್ ಅಂತ ಇವಾಗ ಏನು ಹೇಳ್ತಾ ಇದ್ದಾರೋ, ನೀವು ಅದನ್ನ ನಾಲ್ಕು ಗೋಡೆ ಮಧ್ಯೆ ಹೆಂಗೆ ಕಲ್ಸಕ್ಕೆ ಸಾಧ್ಯ? ಕಲ್ಸಕ್ಕೆ ಸಾಧ್ಯನಾ?
ಆಗಲ್ಲ, ಕಷ್ಟ.
ಆಗಲ್ಲ. ಒಬ್ಬ ಟೈಲರಿಂಗ್ ಕಲಿಬೋದು, ಒಬ್ಬ ಫ್ಯಾಷನ್ ಡಿಸೈನಿಂಗ್ ಮಾಡ್ಬೋದು, ಒಬ್ಬ ಕುಕ್ಕಿಂಗ್ ಕಲಿಬೋದು, ಒಬ್ಬ ಫಾರ್ಮಿಂಗ್ ಕಲಿಬೋದು. ಪ್ರಪಂಚನೇ ಇದೆ ಕಲಿಯೋದಕ್ಕೆ, ಅವ್ನು ಎಲ್ಲಿ ಬೇಕಾದ್ರೂ ಕಲಿಬೋದು. ಅದರಲ್ಲಿ ಸ್ಪೆಷಲೈಸೇಷನ್ ಆಗ್ಬೇಕಂದ್ರೆ ಅದಕ್ಕೊಂದು ಮತ್ತೆ ಮಾಡಿ, ಅವನೇನೋ ರಿಸರ್ಚ್ ಮಾಡ್ತಾನೆ ಅದ್ರ ಮೇಲೆ, ಇನ್ನು ಅದರಲ್ಲಿ ಏನೋ ಒಂದು ಇನ್ನೂ ಬಿಗ್ಗರ್ ಲೆವೆಲ್ ಹೋಗ್ತಾನೆ ಅಂದರೆ ನಿಮ್ಗೆ ಆ ಯೂನಿವರ್ಸಿಟೀಸ್ ಅದೆಲ್ಲ ಇರಬೇಕು ಅಲ್ವಾ?
ಹೌದು,
ಎಲ್ಲರನ್ನೂ ಒಂದೇ ದಾರಿಲಿ ಹಾಕ್ಬಿಟ್ಟು ಎಲ್ಲರನ್ನು ಇಷ್ಟು ನೀವು ಓದಲೇಬೇಕು ಅಂತ ಪ್ರೆಷರೈಸ್ ಶಿಕ್ಷಣ ಬೇಡದಿರೋದು ಇದು.
ಇವಾಗ ಎ ಟು ಎ ಟು the ಏನೋ square minus B to the square into is equal to zero minus two three ಯಾವ್ಯಾವುದೋ ಏನೋ ಫಾರ್ಮುಲಾಗಳು ಎಷ್ಟು ಯೂಸ್ ಆಗುತ್ತೆ ನಮಗೆ
ಇವತ್ತಿಗೂ ನನಗೆ ಅದೇನು ಕಲ್ತಿದ್ದೀನಿ ಅನ್ನೋದೇ ಗೊತ್ತಿಲ್ಲ ಸರ್, ಏನಕ್ಕೆ ಯೂಸ್ ಇಲ್ಲ.
ಅಲ್ವಾ? ಅಲ್ಲ, ಬೇಕಿಲ್ಲ ಅಂತಲ್ಲ, ಅದು ಅದೇನಕ್ಕೋ ಬೇಕಿದೆ, ಯಾವುದೋ ಫ್ಯೂ ಫರ್ದರ್ ಏನೋ ರಿಸರ್ಚ್ಗೋ ಅಥವಾ ಇನ್ಯಾವುದೋ ಎಕನಾಮಿಕ್ಸ್ಗೋ ಅಥವಾ ಸೈನ್ಸ್ಗೋ ರಿಲೇಟೆಡ್ ಬೇಕದು.
ಹಾಂ, ಬಟ್ ಬೇಸಿಕಲಿ ಬೇಕಿಲ್ಲ.
ಅದೇ ನಾನು ಹೇಳಿದ್ದು. ಅವಾಗ ನೀವು ವ್ಯಾಕರಣ, ಈಗ ಎಷ್ಟೋ ವ್ಯಾಕರಣಗಳು ಬೇಕಿಲ್ಲ ನಮಗೆ, ನಂಗೆ ಸಿಂಪಲ್ ಏನೋ ಇದು ಸಾಕು. ವ್ಯಾಕರಣ ಬೇಕಾಗಿರೋ ಒಬ್ಬ ಲೆಕ್ಚರ್ ಆಗೋನ್ಗೋ, ಒಬ್ಬ ಕವಿ ಆಗೋನ್ಗೋ, ಬರೆಯೋಂಥವ್ನಿಗೋ ಅಂಥವ್ರಿಗೆ ಬೇಕು. ಸೊ ಆ ಒಂದು ಬೈಫರ್ಕೇಶನ್ ಆಗುವಂಥ ಶಿಕ್ಷಣ ವ್ಯವಸ್ಥೆ ಬೇಕು ಆ್ಯಕ್ಚುಲಿ ನಮ್ಮಲ್ಲಿ. ನನ್ನ ಅಭಿಪ್ರಾಯ ಅದು, ವೈಯಕ್ತಿಕ ಅಭಿಪ್ರಾಯ. ಜನಗಳ ಅಭಿಪ್ರಾಯ ಏನಿರುತ್ತೋ ಗೊತ್ತಿಲ್ಲ, ಜಾಸ್ತಿ ಜನ ಏನು ಅಭಿಪ್ರಾಯ ಇರುತ್ತೋ ಗೊತ್ತಿಲ್ಲ. ಯಾಕಂದರೆ ನಾನು ಅದಕ್ಕೆ ನಾನು ಅಷ್ಟೊಂದು ತಿಳ್ಕೊಂಡವನಲ್ಲ ಅದ್ರ ಬಗ್ಗೆ.
ಅಂದ್ರೆ ಆ ಥರ ಶಿಕ್ಷಣ ಬರಬೇಕು ಅಂದ್ರೆ ಪೇರೆಂಟ್ಸೇ ಮುಖ್ಯವಾಗಿ ಕಾರಣ ಆಗಬೇಕು. ಮಕ್ಕಳುಗಳದ್ದು ಏನಿದೆ
ಅಲ್ಲ, ಆಗತ್ತೆ ಅನ್ಸುತ್ತೆ. ಅಲ್ಲ, ಫರ್ದರ್ ಫರ್ದರ್ ಆಗತ್ತೆ ಅನ್ಸುತ್ತೆ ನಿಮಗೆ.
ಫ್ರೀಡಮ್. ಓಕೆ ಓಕೆ
ಈಗ ಈಗ ಆಗ್ತಿರೋ ಚೇಂಜಸ್ ನೋಡಿದ್ರೆ ಆ ಥರ ಆಗತ್ತೆ ಅನ್ಸುತ್ತೆ ಆ್ಯಕ್ಚುಲಿ.
ಹ್ಞೂ.